smitas kitchen, ರುಚಿಗಳ ಸರದಾರ.
ಬರ್ಲಿ ಬರ್ಲಿ, ನಮ್ದು ಏನೇನ್ ಸ್ಪೆಷಲ್ ಐಟಮ್ಸ್ ಆರ್ಡರ್ ಮಾಡಿದ್ವಿ. ಹಲೋ ವೀಕ್ಷಕರೇ, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆಲ್ ಓಕೆನಾ? ಬೆಂಗಳೂರು ವೆದರ್ ಅಂತೂ ಸಖತ್ತಾಗಿದೆ. ನಾನು ಈ ಕಡೆಯಿಂದನೇ ಪಾಸ್ ಆಗ್ತಿದ್ದೆ, ಇಲ್ಲಿ ಫುಲ್ ಕ್ರೌಡ್ ನೋಡಿದೆ. ಏನಿದು ಅಂತ ನೋಡಿದೆ, ಅಯೋಧ್ಯ ಉಪಚಾರ ಅಂತೆ. Chinese, north Indian, south Indian ಎಲ್ಲ ಒಂದೇ ರೂಫ್ ಟಾಪ್ ಕೆಳಗಡೆ ಅಂತ್ರಿ. ಸಖತ್ ಅಲ್ವಾ? ಸೊ ಬನ್ನಿ ಒಂದ್ ಕೈ ನೋಡೇ ಬಿಡೋಣ. ಸರ್, ಏನ್ ಸ್ಪೆಷಲ್ ಇವತ್ತು?
Ayodhya special fried rice, Ayodhya special ice cream, pongal.
ಹಾ, Okay. ಮತ್ತೆ paneer manchurian ಅದೆಲ್ಲ ಸ್ಪೆಷಲ್ ಇಲ್ಲಿ
Paneer manchurian, paneer pepper dry ಇದೆ.
ಎಲ್ಲ ಕೊಟ್ಬಿಡಿ.
ಸರಿ ಮೇಡಮ್, ಅಷ್ಟು ನೀವೇ ತಿಂತೀರಾ?
ಎಲ್ಲ ನಾನೇ ತಿಂತೀನಿ, ಎಲ್ಲ ಒಂದೊಂದು ಪ್ಲೇಟ್ ಹಾಕಿ. ಆರ್ಡರ್ ಮಾಡಾಯ್ತು, ಬಿಲ್ ಬಂದಿದೆ, ಎಲ್ಲ ಕೊಟ್ಬಿಟ್ಟು ಮಸ್ತ್ ಬ್ಯಾಟಿಂಗ್ ಮಾಡೋಣ ಇವತ್ತು.
ನಿಮ್ಗೆ ಅಣ್ಣ?
ಓಕೆ, ಚಲೋ. ಆರ್ಡರ್ ಅಂತೂ ಕೊಟ್ಟಾಯ್ತು. ಸೊ ಊಟ ಬರೋವರೆಗೂ ಏನಾದ್ರೂ ಮಾಡ್ಬೇಕಲ್ಲ, ಏನ್ ಮಾಡೋಣ? ಹೆಂಗು ಓಪನ್ ಕಿಚನ್ ಇದೆ, ಒಳಗಡೆ ಹೆಂಗ್ ಹೆಂಗ್ ಸೆಟಪ್ ಇದೆ, ಹೆಂಗ್ ಅಡಿಗೆ ಮಾಡ್ತಾರೆ ಅಂತ ನೋಡ್ಕೊಂಡ್ ಬರೋಣ. ಸೊ ಇಲ್ಲಿ ಕಿಚನ್ ಒಳಗಡೆ ಬರ್ಬೇಕಂದ್ರೆ ಹೆಡ್ ಕ್ಯಾಪ್ ಹಾಕೊಳ್ಳೇಬೇಕು ಕಂಪಲ್ಸರಿ.
ಇವೆರಡು ಯೂಸ್ ಮಾಡೋದಿಲ್ಲ ಅಂತೇಳಿ ಹೇಳಿ, ಹಾಕೋದಿಲ್ಲ ಅಂತೇಳಿ ಹೇಳಿ.
ಸೊ ಇದ್ರಲ್ಲೇ ಗೊತ್ತಾಗುತ್ತೆ ನಮ್ಗೆ ಇವ್ರು ಎಷ್ಟು ಹೈಜೀನ್ ಮೇಂಟೈನ್ ಮಾಡಿದ್ದಾರೆ ಅಂತ. ಬನ್ನಿ ನೋಡ್ಕೊಂಬರೋಣ. ಹಾಯ್ ಸರ್, ನಿಮ್ಮ ಹೆಸರು?
ಮಂಜುನಾಥ್.
ನನ್ನ ಹೆಸರು ಶ್ರೇಯಾ ಅಂತ, smitas kitchen ಇಂದ ಬಂದಿದ್ದೀವಿ. ಸೊ ಇವತ್ತು ಏನ್ ಸ್ಪೆಷಲ್ ಮಾಡ್ಕೊಡ್ತಿದ್ದೀರಾ ನಮ್ಗೆ?
ನಿಮಗೆ ಏನು ಸೌತ್ ಇಂಡಿಯನ್ನ, ನಾರ್ತ್ ಇಂಡಿಯನ್ನ ಅಥವಾ ಚೈನೀಸಾ, ಯಾವ್ದು ಬೇಕು?
ಹಾ, ಇಲ್ಲಿ ಏನ್ ಸ್ಪೆಷಲ್? ಅಯೋಧ್ಯೆ ಉಪಚಾರದಲ್ಲಿ ಏನ್ ಸ್ಪೆಷಲ್ ಆಗಿದೆ?
ಎಲ್ಲವೂ ಸ್ಪೆಷಲ್ ಇದೆ.
ಎಲ್ಲವೂ ಸ್ಪೆಷಲ್, ಏನಾದ್ರೂ ತಗೊಳ್ಳಿ, ಎಲ್ಲ ಸ್ಪೆಷಲ್.
ಹೌದು, ಏನಾದರೂ ತಗೊಳ್ಳಿ, ಎಲ್ಲವೂ ಸ್ಪೆಷಲ್.
ಓಕೆ, ಸೊ ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಸರ್?
10 ಇಯರ್ಸ್ ಆಯಿತು
10 ಇಯರ್ಸ್ ಆಯ್ತಾ? ಅಂಡ್ ಈ ಹೋಟೆಲ್ ಓಪನ್ ಆಗಿ ಎಷ್ಟು?
ಓಪನ್ ಆಗಿ, ಅದೇ 10 ವರ್ಷ.
ಸೊ ನೀವು ಸ್ಟಾರ್ಟ್ ಆದಾಗಿಂದ ಇಲ್ಲೇ ಇದ್ದೀರಾ?
ಹೌದೌದು.
ಓ, ಇಲ್ಲೇ ಇದ್ದೀರಾ. So great great.
ಹಾಂ,
So ನಮಗೆ ಇವಾಗ ನಾನು paneer manchurian ಆರ್ಡರ್ ಮಾಡಿದ್ದೆ and veg special, Ayodhya special fried rice.
okay, ಸ್ವಲ್ಪ fried rice, okay.
So ಅದು ಹೆಂಗೆ ಪ್ರಿಪೇರ್ ಆಗುತ್ತೆ, ಎಲ್ಲಿ ಅಂತ ಸ್ವಲ್ಪ ನೀವು.
ಬನ್ನಿ, ನಮ್ಮದು ಚೈನೀಸ್ ಕೌಂಟ್ರ್ ಇದೆ.
ಓಕೆ, ಬನ್ನಿ ಬನ್ನಿ.
ಇಲ್ಲಿಗೆ ನಮ್ಮದೊಂದು ಒಂದೊಂದು ಸೆಕ್ಷನ್. ಇದು ಚೈನೀಸ್ ಸೆಕ್ಷನ್, ಆ ಕಡೆ ಇಂಡಿಯನ್ ಸೆಕ್ಷನ್, ಆ ಕಡೆ ತಂದೂರಿ, ಅದಾದ್ಮೇಲೆ ಈ ಕಡೆ ಪೂರಿ, ಆ ಕಡೆ ದೋಸೆ, ಆ ಕಡೆ idli mission.
ಓಕೆ, ಹಾಂ ಹಾಂ, ಓಕೆ. Puri, dosa. So south separate, north Chinese separate ಇದ್ದೀರಾ?
ಹಾಂ, ಸಪ್ರೇಟ್ ಇರುತ್ತೆ.
Okay, nice nice.
ಹೌದೌದು.
ಸೊ ವೀಕ್ಷಕರೇ, ಇವಾಗ ನಾವಿಲ್ಲಿ ಪನ್ನೀರ್ ಮಂಚೂರಿ ಪ್ರಿಪ್ರೇಷನ್ ನೋಡಕ್ ಬಂದಿದೀವಿ. ಬಿಸಿ ಬಿಸಿ ಅಂತಿದೆ ಇಲ್ಲೆಲ್ಲ. Hi sir, ನೀವ್ ಯಾವಾಗಿಂದ ವರ್ಕ್ ಮಾಡ್ತಿದ್ದೀರಾ ಇಲ್ಲಿ?
hi.
ನಾವಿಲ್ಲಿ 2 ವರ್ಷದಿಂದ.
ಓಕೆ, ಚೈನೀಸ್ ಸ್ಪೆಷಲ್ ನಿಮ್ದು?
ಹಾಂ madam, special.
Special Chinese. ಏನೇನು ಚೈನೀಸ್ ಅಲ್ಲಿ ಏನೇನ್ ಮಾಡ್ತೀರಾ?
Madam, pepper dry, manchurian, idli item, rice item, paneer mushroom.
okay, ನಿಮ್ದು ಯಾವ್ದು ಫೇವ್ರೆಟ್ ಸರ್ ಚೈನೀಸ್ ಅಲ್ಲಿ?
ನಮ್ಮದು pepper dry famous.
Pepper dry famous. ನಿಮ್ಗೆ ಯಾವ್ದು ಇಷ್ಟ? ಚೈನೀಸ್ ಇಷ್ಟನಾ, ಇದು ಇಡ್ಲಿ ದೋಸೆ ಇಷ್ಟನಾ?
ಮೇಡಮ್, ನನಗೆ ಇದು ಇಷ್ಟ, ಚೈನೀಸ್ ಇಷ್ಟ, ಚೈನೀಸ್.
ಚೈನೀಸೇ ಇಷ್ಟ. ಸೊ ನೀವು ಏನ್ ಕುಕ್ ಮಾಡ್ತೀರಿ ಅದ್ ನಿಮ್ನ ಇಷ್ಟಪಟ್ಟು ಕುಕ್ ಮಾಡ್ತೀರಿ ಅಂತ ಆಯ್ತು.
ಹೌದು ಮೇಡಮ್.
ಸೊ ಎಲ್ಲ ಸಾಸಸ್ ಹಾಕ್ತಾ ಇದ್ದಾರೆ, ಘಮ ಘಮ ಅಂತ ಸ್ಮೆಲ್ ಬರ್ತಿದೆ. ಆ ಒಗ್ಗರಣೆ ಫ್ಲೇವರ್ದು ಅರೋಮಾ ಏನಿದೆ ಅಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಹಾ, ಸ್ವಲ್ಪ ಸ್ಪೈಸಿ ಇರ್ಲಿ ಸರ್, ಖಾರ ಜಾಸ್ತಿ ಅಂಡ್ ಕೊತ್ತಂಬರಿ ಸೊಪ್ಪೆಲ್ಲ ಜಾಸ್ತಿ ಹಾಕಿ, ಸಾಸಸ್ಸು, ಈರುಳ್ಳಿ. ಇವ್ರದ್ದು ಮಸಾಲೆ ಪನ್ನೀರ್ ಎಲ್ಲ ಇನ್ ಹೌಸ್ ಪ್ರಿಪ್ರೇಷನ್ ಅಂತೆ. ಸೊ ಸಖತ್ತಾಗಿರುತ್ತೆ ಅನ್ಸುತ್ತೆ. ಅವ್ರು ಮಾಡೋ ಸ್ಟೈಲ್ ಮೇಲೆ ಗೊತ್ತಾಗ್ತಿದೆ ಅವ್ರದ್ದು ಎಕ್ಸ್ಪೀರಿಯನ್ಸ್ ಎಷ್ಟಿದೆ ಅಂತ. So will be having a good paneer manchurian today.
Madam, next order madam.
Next Ayodhya special veg fried rice ಬೇಕು ನಂಗೆ.
ಹಾಂ ಮೇಡಮ್.
ಸೊ ಏನೇನ್ ಹಾಕ್ತೀರಾ ಸ್ಟಾರ್ಟ್ ಮಾಡಿ.
ಮೇಡಮ್, ಅದಕ್ಕೆ ಪನ್ನೀರ್ ಮಶ್ರೂಮ್ ಬರುತ್ತೆ, ತೋಡ ಸ್ವಲ್ಪ ಸ್ಪೈಸಿ ಬರುತ್ತೆ.
ಓಕೆ, ಮಿಕ್ಸಾ? ಮಿಕ್ಸ್ ಬರುತ್ತಾ? ಹಾ ಹಾ ಹಾ, ಮಾಡಿ ಮಾಡಿ, ಫುಲ್ ಸ್ಪೈಸಿ ಮಾಡಿ.
ಹಾಂ, ಓಕೆ ಮೇಡಮ್.
ನಂಗೆ ಸ್ಪೈಸಿ ಫುಡ್ ಅಂದ್ರೆ ತುಂಬಾ ಇಷ್ಟ.
ಹಾಂ, ಓಕೆ ಮೇಡಮ್. ಆಯಿಲು ಬಟರ್ ಹಾಕ್ತೀವಿ ಮೇಡಮ್ ಫಸ್ಟು.
ಓಕೆ, ಸೊ ಆಯಿಲು ಮತ್ತೆ ಬಟರ್ ಯೂಸ್ ಮಾಡಿ fried rice ಮಾಡ್ತಾರೆ. ಸೊ ಸ್ಪೆಷಲ್ ಆಗಿರುತ್ತೆ. ಫುಲ್ಲು 2 ಸ್ಪೂನು ಬೆಣ್ಣೆ ಹಾಕಿದ್ರು ಇವಾಗ ನನ್ನ ಮುಂದೆನೆ.
ಹಾಂ ಮೇಡಮ್.
ತರಕಾರಿ ಎಲ್ಲ ಮೊದಲೇ ಚಾಪ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ ಅನ್ಸುತ್ತೆ.
ಮೇಡಮ್, ಸ್ವಲ್ಪ ಇದಾಕ್ತೀವಿ, ಕಾಜು ಎಲ್ಲ ಹಾಕಿರ್ತೀವಿ.
ಕಾಜು ಹಾಕಿದ್ರು.
ಕಾಜು, ಮಶ್ರೂಮು,
ಓಕೆ,
ಪನ್ನೀರೆಲ್ಲ ಹಾಕ್ತೀವಿ.
ಸೊ ಅದು ಹಾ, ಕಾಜು, ಮಶ್ರೂಮು, ಪನ್ನೀರ್ ಎಲ್ಲ ಹಾಕಿದ್ದಾರೆ. ಫುಲ್ ಸ್ಪೆಷಲ್ ಆಗಿದೆ ಇವತ್ತು fried rice.
ವೆಜಿಟೇಬಲ್.
ಅಂಡ್ ಇದ್ರದ್ದು ಮಸಾಲ ನಿಮ್ದು ಇನ್ ಹೌಸೇ ಇರುತ್ತಾ?
ಹಾಂ ಮೇಡಮ್, ಇಲ್ಲೇ ಮಾಡ್ತೀವಿ ಮೇಡಮ್.
ಇಲ್ಲೇ ಮಾಡ್ಕೋತೀರಾ ಎಲ್ಲ?
ರೆಡ್ ಚಿಲ್ಲಿ ಪೇಸ್ಟ್ ಎಲ್ಲ ಮಾಡ್ಕೊಂತೀವಿ ಇಲ್ಲೇ.
ಓಕೆ, ಸೊ ಸುಮಾರು ಎಷ್ಟು ಪ್ಲೇಟ್ ಸೇಲ್ ಆಗುತ್ತೆ ಇದು ಸ್ಪೆಷಲ್ ನಿಮ್ದು?
ಮೇಡಮ್, ಇಲ್ಲಿ ಸುಮಾರು ಒಂದು ಅಂದಾಜು ಒಂದು 50 ಪ್ಲೇಟ್ ಹತ್ರ ಸೇಲ್ ಆಗುತ್ತೆ.
ಓಕೆ, ಪರ್ ಡೇ 50 ಪ್ಲೇಟ್ಸ್ ಕಿನ್ನ ಜಾಸ್ತಿ ಸೇಲ್ ಆಗುತ್ತಾ?
ಹಾಂ ಮೇಡಮ್.
ಓಕೆ, ಸೊ ಇವ್ರದ್ದು ಬರೀ fried rice, special fried ರೈಸ್ನೇ per day more than 50 plate sale ಆಗುತ್ತಂತೆ.
ಸೊ ನೋಡೋಣ ಹೇಗಿರುತ್ತೆ ಟೇಸ್ಟ್ ಅಂತ. ಮಸಾಲ ಎಲ್ಲ ಅವ್ರದ್ದೇ ಇನ್ ಹೌಸ್ ಪ್ರಿಪೇರ್ ಮಾಡಿ ನನ್ ಮುಂದೆನೆ ಫ್ರೆಶ್ ಆಗಿ ಮಾಡ್ಕೊಡ್ತಿದ್ದಾರೆ. ಅವ್ರದ್ದು ಟಾಸಿಂಗ್ ಸ್ಟೈಲ್ ನೋಡಿ, ಅದ್ರ ಮೇಲೆ ಗೊತ್ತಾಗುತ್ತೆ ಅವ್ರದ್ದು ಎಕ್ಸ್ಪೀರಿಯನ್ಸ್ ಸಖತ್ತಾಗಿದೆ ಅಂತ. ಫುಲ್ ಹಂಗೆ ಆಡಿಸ್ತವ್ರೆ, ಬೆಂಕಿಲೇ ಮಾಡ್ತಿದಾರೆ full. So special ghee on top of special fried rice. So ನಮಗೋಸ್ಕರ ಸ್ಪೆಷಲ್ fried rice ರೆಡಿ ಆಯ್ತು ಇವಾಗ. ಸರ್, ಇವಾಗ ನೆಕ್ಸ್ಟ್ ಏನು south Indian ಅಲ್ಲಿ ಏನ್ special?
Next south Indian idli, dosa, puri.
Okay, ಹಾ, okay Okay. So ದೋಸೆನೂ always running ಇಲ್ಲಿ?
ರನ್ನಿಂಗಲ್ಲೇ ಇರುತ್ತೆ, ರನ್ನಿಂಗಲ್ಲೇ ಇರುತ್ತೆ.
ಹಾ,
ಎಲ್ಲ ವೆರೈಟಿ ದೋಸೆ ಇರುತ್ತೆ.
ಓಕೆ, ಎಲ್ಲ ಟೈಮಿಂಗ್ಸ್ ಅಲ್ಲೂ ದೋಸೆ ಸರ್ವ್ ಮಾಡ್ತೀರಾ?
ಹೌದೌದು.
ಓಕೆ, ಬನ್ನಿ ದೋಸೆ ನೋಡ್ಕೊಂಡ್ ಬರೋಣ ಹೆಂಗೆ ಅಂತ.
ಬೆಳಿಗ್ಗೆ 7 to 9:30.
So ಏನ್ ಸ್ಪೆಷಲ್ ಸರ್ ನಿಮ್ಮಲ್ಲಿ ದೋಸೆದು? ಎಲ್ಲ ವೆರೈಟಿ ಸಿಗುತ್ತಾ?
ದೋಸೆಯಲ್ಲಿ ಎಲ್ಲ ವೆರೈಟೀಸ್ ಇದೆ. ಓಪನ್ ದೋಸೆ, ರವಾ ದೋಸೆ, ನೀರ್ ದೋಸೆ, ಆಮೇಲೆ masala dosa, pepper masala, plain dosa, set dosa, onion dosa, ಎಲ್ಲ ವೆರೈಟಿ ದೋಸೆನೂ ಇದೆ.
ಓಕೆ, ಹಾ ಹಾ, ಓಕೆ okay, ಹಾ, ಎಲ್ಲ ವೆರೈಟಿ ದೋಸೆ ಇದೆ.
ಹೌದು.
ಇಲ್ಲಿ ಏನ್ ಸ್ಪೆಷಲ್? ಅಯೋಧ್ಯದ್ದು ಒಂದ್ ದೋಸೆ ಸ್ಪೆಷಲ್, ಇದನ್ನ ನೀವು ಟ್ರೈ ಮಾಡ್ಲೇಬೇಕು ಅಂದ್ರೆ ಯಾವ ದೋಸೆ ಅಂತ ಹೇಳ್ತೀರಾ?
ನಿಮ್ಗೆ ಈಗ ಸ್ಪೆಷಲ್ ಆಗಿ open dosa, open butter masala ಹಾಕೋದು.
ಓಪನ್ ಬಟರ್ ಮಸಾಲ ಟ್ರೈ ಮಾಡ್ಲೇಬೇಕು, ಅದನ್ನ ಮಿಸ್ ಮಾಡ್ಲೇಬಾರ್ದು
ಆಯ್ತು, ಹೌದು.
ಫ್ರೆಂಡ್ಸ್.
ಇದೀಗ ಹಾಕ್ತಾ ಇರೋದು ಮಸಾಲೆ ದೋಸೆ. ಒಂದು ಓಪನ್ ದೋಸೆ ಹಾಕ್ಸು.
ಓಕೆ
ಪೆಪ್ಪರ್ ಮಸಾಲೆ ಆರ್ಡರ್ ಇದೆಯಾ
ವೀಕ್ಷಕರೇ, ಇಲ್ಲಿ ಬಂದಾಗ ಓಪನ್ ದೋಸೆ ಮಾತ್ರ ಮಿಸ್ ಮಾಡ್ಲೇಬಾರ್ದಂತೆ ಸರ್ ಹೇಳಿದ್ದಾರೆ. ಸೊ ಕಂಪಲ್ಸರಿ ಅದನ್ನ ಟ್ರೈ ಮಾಡಿ. ಇವಾಗ ನಮಗೋಸ್ಕರ ಸ್ಪೆಷಲ್ ಓಪನ್ ಮಸಾಲೆ ದೋಸೆ ಅಂಡ್ ಮಸಾಲೆ ದೋಸೆ ಹಾಕ್ತಿದ್ದಾರೆ.
ನೋಡಿ. ಇದು ಓಪನ್ ಬಟರ್ ಮಸಾಲ ಹಾಕ್ತಾ ಇದ್ದಾರೆ. ಅದು ಮಸಾಲೆ ದೋಸೆ.
ಓಕೆ,
ಮಸಾಲೆ ದೋಸೆಗೆ ರೆಡ್ ಚಟ್ನಿ ಹಾಕ್ತಾ ಇದ್ದಾರೆ.
ಇದು ರೆಡ್ ಚಟ್ನಿ ನಿಮ್ದು ಸಿಗ್ನೇಚರಾ ಸರ್? ಅಂದ್ರೆ ಎಲ್ಲ ಇಲ್ಲೇ ಮಾಡೋದು?
ಹೌದೌದು, ನಮ್ದು ನಾವೇ ಪ್ರಿಪೇರ್ ಮಾಡುವಂಥದ್ದು, ನಾವೇ ರೆಡಿ ಮಾಡೋದು.
ಇಲ್ಲೇ. ಓಕೆ, ಸೊ ನಿಮ್ಗೆ ಯಾವ್ದು ಫೇವ್ರೆಟ್ ದೋಸೆ ಇಲ್ಲಿದು?
ನಮಗೆ ಮಸಾಲೆ ದೋಸೆನೆ.
ಹಾ, ಮಸಾಲೆ ದೋಸೆ ಇಷ್ಟ.
ಹೌದು, ಫೇವ್ರೆಟ್ ಮಸಾಲೆ ದೋಸೆ.
ಯಾವಾಗ ಕೊಟ್ರು ಮಸಾಲೆ ದೋಸೆ ತಿಂತೀರಾ?
ಹೌದೌದು.
ಇವ್ರದ್ದು ಫೇವ್ರೆಟ್ ಮಸಾಲೆ ದೋಸೆ ಅಂತೆ. ನೋಡೋಣ ನಮ್ಗೆ ಯಾವ್ದು ಇಷ್ಟ ಆಗುತ್ತೆ. ನಮ್ದು ಒಂದ್ ಫೇವ್ರೆಟ್ ಆಗ್ಬೇಕಲ್ವಾ ಇಲ್ಲಿ. ನೋಡಿ ಆಲೂ.
ಇದು ಆಲೂ ಪಲ್ಯ, plain butter plain
okay, so ಆಲೂ ಪಲ್ಯ ಮಸಾಲೆ ದೋಸೆಗೆ ಹಾಕ್ತಾರೆ.
ಮಸಾಲೆ ದೋಸೆಗೆ.
ಓಪನ್ ದೋಸೆಗೆ
ಓಪನ್ ದೋಸೆಗೆ ಓಪನ್ ಪೌಡ್ರ್ ಬೇರೆ ಇರುತ್ತೆ.
ಪೌಡರ್ ಇದು ನೀವೇ ಪ್ರಿಪೇರ್ ಮಾಡ್ತೀರಾ?
ಹೌದು, ಇದು ನಾವೇ ಪ್ರಿಪೇರ್ ಮಾಡುವಂಥದ್ದು ಓಪನ್ ಪೌಡ್ರ್ ಇದು.
ಓಕೆ ಓಕೆ, ಹಾ ಹಾ ಹಾ,
ಆ ದೋಸೆ ಪಲ್ಟಿ ಮಾಡಿದ್ಮೇಲೆ ಪೌಡ್ರ್ ಹಾಕ್ಬಿಟ್ಟು ಅದ್ರ ಮೇಲೆ ಪಲ್ಯ ಹಾಕ್ಬಿಟ್ಟು ಅದ್ರ ಮೇಲೆ ಬಟರ್ ಹಾಕಿ ಕೊಡ್ತೀವಿ.
okay. So that will be open masala dosa.
ಹಾಂ, ಓಪನ್ ಬಟರ್ ಮಸಾಲ
Okay, ಇದೆಲ್ಲ ನೀವೇ ಇಲ್ಲೇ ಇನ್ ಹೌಸ್ ಪ್ರಿಪೇರ್ ಮಾಡ್ತೀರಾ?
ಎಲ್ಲ ಇಲ್ಲೇ ಪ್ರಿಪೇರ್ ಮಾಡುವಂಥದ್ದು.
ಓಕೆ, ಸೊ ಡೈಲಿ ಹೊಸ ಹೊಸ ಬ್ಯಾಚ್ ಬರ್ತಿರುತ್ತೆ ಹಂಗಂದ್ರೆ. ಇದು ಡೈಲಿ ಮಾಡ್ತೀರಾ?
ಹೌದು ಹೌದು ಹೌದು, ಡೈಲಿ.
ಡೈಲಿ.
ತುಪ್ಪದಲ್ಲಿ ದೋಸೆ ಇದೆಯಾ ಅಥವಾ ದೋಸೆ ಮೇಲೆ ತುಪ್ಪ ಇದೆಯಾ ಅನ್ನೋದೇ ಗೊತ್ತಾಗ್ತಿಲ್ಲ, ಅಷ್ಟೊಂದು ತುಪ್ಪ ಹಾಕಿದ್ದಾರೆ ಇವಾಗ. ಬೆಣ್ಣೆ ತುಪ್ಪಕ್ಕಂತೂ ಏನು.
ಅದು ಬೆಣ್ಣೆ ಮಸಾಲೆ ದೋಸೆ ಮೇಲೆ ಅದು ಕುದೀತಾ ಇರಬೇಕು.
ಓಕೆ ಓಕೆ,
ಆ ಹಂಚ ಮೇಲೆ ಕುದೀತಾ ಇದ್ರೇನೆ ಆ ಫ್ಲೇವರ್ ಹೊರಬರುತ್ತೆ, ಹೊರಬರುತ್ತೆ, ಹೊರಬರುತ್ತೆ.
ಹಾ ಹಾ, ಫ್ಲೇವರ್. ಓಕೆ, ದೋಸೆಲಿ ಫ್ಲೇವರ್ ಹೋಗುತ್ತೆ. Okay okay. So friends, special ಆಗಿರೋ ಓಪನ್ ಮಸಾಲೆ ದೋಸೆ ನಮ್ಗಾಗಿ ಬಂದಿದೆ, extra with extra butter and ghee.
ಓಪನ್ ಬಟರ್.
ನೋಡೋಣ ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡಿ ಹೇಳ್ತೀವಿ. ನೋಡಕ್ಕಂತೂ ಸಖತ್ತಾಗಿ ಕಾಣ್ತಿದೆ. ಅವ್ರದ್ದು ಸಿಗ್ನೇಚರ್ ಚಟ್ನಿ ಪುಡಿ ಎಲ್ಲ ಹಾಕಿದ್ದಾರೆ ಮೇಲೆ, ಅಂಡ್ ಆಲೂ ಮಸಾಲ ಏನಿದೆ ಅದನ್ನು ಹಾಕಿದ್ದಾರೆ.
ಆಲೂ ಪಲಾವ್.
ಸೊ ಗಾರ್ನಿಶಿಂಗು ಸಖತ್ತಾಗಿದೆ, ಕೊಬ್ಬರಿ ಹಾಕಿದ್ದಾರೆ ಮೇಲ್ಗಡೆ, ಕೊತ್ತಂಬರಿ ಹಾಕಿದ್ದಾರೆ, ಸೊಪ್ಪು. ಸೊ ನೋಡೋಣ ಬನ್ನಿ ಹೆಂಗಿದೆ ಅಂತ. ಇವಾಗ ಒಂದು ಊಟ ಹಾಕಿಸ್ಬಿಡ್ತೀರಾ ನಮ್ಗೆ ಸ್ಪೆಷಲ್ ಮೀಲ್ಸು?
ಹಾಂ, ಸ್ಪೆಷಲ್ ಆಗಿ ನಮ್ಮದು ಊಟದ್ದೇ ಸ್ಪೆಷಲ್. ಈಗ ಮಧ್ಯಾಹ್ನ 1 ಗಂಟೆಯಿಂದ 4 ಗಂಟೆವರೆಗೂ ಊಟದ್ದೇ ಸ್ಪೆಷಲ್ ಮೀಲ್ಸ್.
ಹಾ, ಓಕೆ, ಮೀಲ್ಸ್ ಸ್ಪೆಷಲ್ ಆಗಿರುತ್ತೆ.
ಹೌದು
ಸೊ ಒಂದ್ south indian meals ಹಾಕ್ಬಿಟ್ರೆ ಕಂಪ್ಲೀಟ್ ಆಗ್ಬಿಡುತ್ತೆ ಎಲ್ಲ ಇವಾಗ.
ನೋಡಿ, ಸ್ಪೆಷಲ್ ಆಗಿ ಒಂದು ಚಟ್ನಿ ಮಾಡಿರ್ತೇವೆ, ಅದ್ರ ಜೊತೆಲಿ ಉಪ್ಪಿನಕಾಯಿ ಇರುತ್ತೆ, ಮೊಸರು, ಅದಾದಮೇಲೆ payasa, ಸ್ವೀಟು payasa ಇರುತ್ತೆ.
ಹಾ ಹಾ, ಓಕೆ, ಸರಿ ಸರ್. ಹಾ ಹಾ ಹಾ, ಒಂದು ಸ್ವೀಟು. ಹಾ, ಓಕೆ ಓಕೆ,
ಅದಾದಮೇಲೆ ಇದು ಪೂರಿಗೆ ಕುರ್ಮ.
ಕೂರ್ಮಾ ಪೂರಿಗೆ.
ಹೌದು.
ಎಸ್,
ಅದಾದಮೇಲೆ ಇದು ಸಾಂಬಾರ್,
ಓಕೆ
ಇದು ರಸಂ.
ಓಕೆ. ಸೊ ಇದಕ್ಕೆಲ್ಲ ಮಸಾಲೆ ನೀವು
ಇವತ್ತು ಹೌದು, ಡೇ ಬೈ ಡೇ ಚೇಂಜ್ ಮಾಡ್ತಾ ಇರ್ತೇವೆ. ಸಾಂಬಾರ್ ಒಂದಿನ ರೆಡ್ ಸಾಂಬಾರ್ ಮಾಡ್ರೆ ಒಂದಿನ ವೈಟ್ ಸಾಂಬಾರ್ ಮಾಡಿರ್ತೇವೆ.
ಓಕೆ, ಮೆನ್ಯೂ ಚೇಂಜ್ ಆಗುತ್ತೆ.
ಇನ್ನು ಮೆನು ಚೇಂಜ್ ಆಗ್ತಾ ಇರುತ್ತೆ.
ಓಕೆ, ಹಾ, ಓಕೆ ಓಕೆ.
ಒಂದಿನ ರೆಡ್ ರಸಮ್ ಮಾಡ್ತೇವೆ, ಒಂದಿನ pepper rasam ಮಾಡ್ತೇವೆ. ಆ ಥರ ಡೇ ಬೈ ಡೇ ಚೇಂಜ್ ಮಾಡ್ತಾ ಇರ್ತೇವೆ.
ಸೊ ಇವತ್ತು ಯಾವ್ದು ರಸಮ್ ಇದೆ ಸರ್?
ಇವತ್ತು ಪಲ್ಯ ಮಾಡಿದ್ದೇವೆ, ಇದು ಕಾಳು ಹಾಕ್ಬಿಟ್ಟು ಪಲ್ಯ ಮಾಡಿದ್ದೇವೆ.
ಹಾ ಹಾ ಹಾ, okay okay okay. So
ಇದಾದ್ಮೇಲೆ ಇದಕ್ಕೆ ರೈಸ್ ಇದು ಮಾಡ್ತೇವೆ.
okay, plain rice ಇರುತ್ತೆ, ಜೊತೆಗೆ ಸಾಂಬಾರ್ ಇರುತ್ತೆ.
ಹೌದು
ಬಿಸಿ ಬಿಸಿ ರೈಸು ಸಾಂಬಾರು ಸೂಪರ್ ಕಾಂಬಿನೇಷನ್ ಅನ್ಕೋಬೋದು.
ಹೌದು, ಈ ಥರ ರೈಸ್ ಹಾಕಿರ್ತೇವೆ.
ಹಾ,
ಆಮೇಲೆ ಬಿಸಿಯಾಗಿ ಪೂರಿ ಇರುತ್ತೆ, ಪೂರಿ ಈ ಥರ.
ಬಿಸಿ ಬಿಸಿ ಪೂರಿ.
ಹೌದು, ಪೂರಿ ಹಾಕ್ಬಿಟ್ಟು ಪಾಪಡ್ ಕೊಟ್ಟು
ಓಕೆ ಓಕೆ, ಪಾಪಡ್ ಬರುತ್ತೆ.
ಸೌತ್ ಇಂಡಿಯನ್ ಪಾಪಡ್ ಇರುತ್ತೆ.
So complete special South Indian meals, ಬಿಸಿ ಬಿಸಿಯಾಗಿರೋಂಥ special south Indian meals ನನ್ನ ಕೈ ಕೊಟ್ಟಿದ್ದಾರೆ.
ಇಷ್ಟು ನಮ್ಮ ಸೌತ್ Indian ಊಟ. ಹೌದು, south Indian meal.
ಇವಾಗ ಹೋಗ್ಬಿಟ್ಟು ಸೂಪರ್ ಆಗಿ ಬ್ಯಾಟಿಂಗ್ ಮಾಡೋಣ, ಹೆಂಗಿದೆ ಅಂತ ಎಲ್ಲ ಟೇಸ್ಟ್ ನೋಡೋಣ. ಪರ್ಫೆಕ್ಟ್ ರೈಸ್ ಸಾಂಬಾರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗಿರುತ್ತೆ. ಬನ್ನಿ ಹೋಗಿ ಟೇಸ್ಟ್ ಮಾಡೋಣ ಹೇಗಿರುತ್ತೆ ಅಂತ. ಬರ್ಲಿ ಬರ್ಲಿ, ನಮ್ದು ಏನೇನು ಸ್ಪೆಷಲ್ ಐಟಮ್ಸ್ ಆರ್ಡರ್ ಮಾಡಿದ್ವಿ, ಮೀಲ್ಸು, ರೈಸು, ಮಂಚೂರಿ ನಾವು ಆರ್ಡರ್ ಮಾಡಿರೋದು ಇಲ್ಲೆಲ್ಲ ಬಂದಿದೆ ಇವಾಗ. ಸ್ಪೆಷಲ್ south indian meals ಇದೆ, fried rice ಇದೆ, ಪನ್ನೀರ್ ಮಂಚೂರಿ ಇದೆ, ಇಲ್ಲಿದು ಸ್ಪೆಷಲ್ ಸಿಗ್ನೇಚರ್ ಓಪನ್ ಮಸಾಲಾ ದೋಸೆ ಇದೆ. ಬನ್ನಿ ಎಲ್ಲಾನು ಹೇಗಿದೆ ಅಂತ ಟ್ರೈ ಮಾಡೋಣ. ಅವಲಕ್ಕಿ ಪವಲಕ್ಕಿ ಡೌನ್ ಫಸ್ಟ್ ಇತ್ತಿಲ್ಲ ಇತ್ತಿಲ್ಲ ಇತ್ತಿಲ್ಲ. ಹಾ, ಇದೇ ಘಮ ಜಾಸ್ತಿ ಬರ್ತದೆ. ಸೊ ಪನ್ನೀರ್ ಮಂಚೂರಿನ ಫಸ್ಟ್ ತಿಂತೀನಿ. ಓಕೆ, ಇವ್ರದ್ದು ಇನ್ ಹೌಸ್ ಪನ್ನೀರ್ ಅಂತೆ, ಸಾಫ್ಟ್ ಆಗಿರುತ್ತೆ, ಅವ್ರದ್ದೇ ಮಸಾಲ ಹಾಕಿರ್ತಾರೆ. ಸೊ ಟ್ರೈ ಮಾಡೋಣ.
ಸೂಪರ್ ಇದೆ. ನಮ್ ಸೈಡ್ ಹೇಗತ್ತಾರೆ, ಏನ್ ಖಡಕ್ ಆಗದ ಗೊತ್ತಾ, ಹಂಗದ ಇದು. ಭಾರಿ ಸ್ಪೈಸಿ, ಕರೆಕ್ಟ್ ಬ್ಯಾಲೆನ್ಸ್ಡ್ ಫ್ಲೇವರ್ಸ್ ಇದೆ. ಪನ್ನೀರ್ ಅಂತೂ ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ. ಸೊ ನೆಕ್ಸ್ಟ್ ಟ್ರೈ ಮಾಡೋಣ. ಸೊ ಇದು ಅಯೋಧ್ಯದು ಸ್ಪೆಷಲ್ fried rice ಅಂತೆ. ಹೇಗಿದೆ ಟ್ರೈ ಮಾಡೋಣ. ಮಶ್ರೂಮ್ ಹಾಕಿದ್ದಾರೆ, ಪನ್ನೀರ್ ಹಾಕಿದ್ದಾರೆ, ಬಿಸಿ ಬಿಸಿ ಆಗಿದೆ. ಸೂಪರ್. ರೈಸ್ ಪರ್ಫೆಕ್ಟ್ಲಿ ಕುಕ್ ಆಗಿದೆ. ಅದು ಫ್ರೈಡ್ ರೈಸ್ದು ಸಾಸಸ್ದು ಫ್ಲೇವರ್ ಎಲ್ಲ ಸಖತ್ತಾಗಿ ಬರ್ತಿದೆ. It's very good, it's very good. ಎಲ್ಲ ಫ್ಲೇವರ್ಸು ಬ್ಯಾಲೆನ್ಸ್ಡ್ ಆಗಿ ಹಾಕಿದ್ದಾರೆ. ಜಾಸ್ತಿ ಖಾರನೂ ಇಲ್ಲ, ಲೈಕ್ ಸ್ವೀಟರ್ ಸೈಡು ಇಲ್ಲ. fried rice ಕರೆಕ್ಟ್ ಫ್ಲೇವರ್ ಏನಿರುತ್ತಲ್ಲ ಅದು ತುಂಬಾ ಎನ್ಹ್ಯಾನ್ಸ್ ಆಗಿ ಬಂದಿದೆ. ಸೊ ಈ ತಿಂತಾ ಇದ್ರೆ ಫುಲ್ ನಾನೇ ಖಾಲಿ ಮಾಡ್ಬಿಡ್ತೀನಿ ಎಲ್ಲ, ಅಷ್ಟು ಸಖತ್ತಾಗಿದೆ. ಸೊ ನೆಕ್ಸ್ಟು ದೋಸೆ ಟ್ರೈ ಮಾಡೋಣ. ಇಲ್ಲಿದು ಸ್ಪೆಷಲ್ ಅಂತ ಇದು ಓಪನ್ ಮಸಾಲಾ ದೋಸೆ ತುಂಬಾ ರನ್ ಆಗುತ್ತೆ ಯಾವಾಗ್ಲೂ. ಇದ್ರದ್ದು ಏನಂತೀರ, ಬೇಡಿಕೆ ಜಾಸ್ತಿ ಜಾಸ್ತಿ ಇದೆ ಅಂತೆ. ಸೊ ಬಟರ್ ಹಾಕಿದ್ದಾರೆ ಮೇಲೆ ಸಪ್ರೇಟ್ ಆಗಿ, ಅವ್ರದ್ದೇ ಇನ್ ಹೌಸ್ ಚಟ್ನಿ ಪುಡಿ ಹಾಕಿದ್ದಾರೆ. ಇದು ಹೇಗಿರುತ್ತೆ ಅಂತ ಟೇಸ್ಟ್ ಮಾಡೋಣ. ಬಟರ್ ಇದೆ, ಅವ್ರದ್ದು ಮಸಾಲ ಇದೆ. ಸೂಪರ್. ಬಟರ್ ಅದ್ರ ಮೇಲೆ ಆಹಾಹಾ ಮೆಲ್ಟ್ ಆಗಿ ಹೋಗ್ತಿದೆ ಹಂಗೆ ಮೌತಲ್ಲಿ, ಎಲ್ಲಾನು ಪರ್ಫೆಕ್ಟ್ ಆಗಿದೆ. ಸೊ ಇದೆಲ್ಲ ಟ್ರೈ ಮಾಡಿದ್ವಿ. ಇವಾಗ ಏನೇ ಅಂದ್ರು ನಮ್ south indian meals ಮರೆಯಕ್ಕಾಗತ್ತಾ? ಸೊ ಸ್ಪೆಷಲ್ ಮೀಲ್ಸು ರೆಡಿ ಇದೆ, ಒಂದ್ ಕೈ ನೋಡೇ ಬಿಡೋಣ ಹೆಂಗಿದೆ ಎಲ್ಲ ಟೇಸ್ಟ್ ಅಂತ. So here is our special Ayodhya South Indian meals. ನೋಡಕ್ಕೆ ಎಷ್ಟು ಚೆನ್ನಾಗಿದೆ, ಇನ್ ಟೇಸ್ಟ್ ಮಾಡಕ್ಕಂತೂ ಸೂಪರ್ ಆಗಿರುತ್ತೆ. ಪೂರಿ ಫುಲ್ ಬಿಸಿ ಇದೆ, ನಂಗೆ ಮುಟ್ಟಕ್ಕೆ ಆಗ್ತಿಲ್ಲ. ಯಾವ ಸಾಗು ಟ್ರೈ ಮಾಡ್ಲಿ, 3-4 ಸಾಗು ಇದೆ, ಒಂದ್ ಪಲ್ಯ ಇದೆ, ಸ್ವೀಟ್ ಇದೆ. ಓಕೆ, ನಾನು ರ್ಯಾಂಡಮ್ ಆಗಿ ಒಂದ್ ಸಾಗು ಕೈ ಹಾಕ್ತಿದ್ದೀನಿ ಪೂರಿ ಸಾಗುಗೆ. ಆ ಹಪ್ಪಳ ಮಿಡ್ಲು ಕುರುಮ್ ಕುರುಮ್ ಆಗಿದ್ರೆ ಕಂಪ್ಲೀಟ್ ಮೀಲ್ಸು. ಸಾಗುನು ಸಖತ್ತಾಗಿದೆ, ಪೂರಿ ಸಾಫ್ಟ್ ಆಗಿದೆ. ಸೊ ಇದು ಪೂರಿ ಸಾಗು ಕಾಂಬಿನೇಷನ್ ಏನಿರುತ್ತೆ ನೋಡಿ, ಅಲ್ಟಿಮೇಟ್ ಕಾಂಬಿನೇಷನ್ನು, ಪರ್ಫೆಕ್ಟ್ ಮೀಲ್ಸ್ ಅಂತಾನೆ ಹೇಳ್ಬೋದು. ಸೊ ಇವಾಗ ಅನ್ನ ಸಾಂಬಾರು ಟ್ರೈ ಮಾಡ್ತೀನಿ. ಇಲ್ಲಿ ಎವ್ರಿ ಟೈಮ್ ಬೇರೆ ಬೇರೆ ಸಾಂಬಾರ್ ಮಾಡ್ತಾರಂತೆ. ಇವತ್ತು ಇಲ್ಲಿ pepper rasam ಅಂತ ಮಾಡಿದ್ದಾರೆ, ಅದ್ ಹೆಂಗಿದೆ ಅಂತ ಟ್ರೈ ಮಾಡೋಣ. ಸಾಂಬಾರ್ ರೈಸು ಕಾಂಬಿನೇಷನ್ ಅಂತೂ ಸೂಪರ್ ಆಗಿದೆ.
ಒಂದು ಸ್ಪೆಷಲ್ ಆಗಿ ಸ್ವೀಟ್ ಅದೆಲ್ಲ ಆದ್ಮೇಲೆ.
ಓ, ಇದು ಬಂತಾ? ಹಾ ಹಾ, ಇದು ಇಲ್ಲಿ ಸ್ಪೆಷಲ್.
ಹೌದು, ಕ್ಯಾರೆಟ್ ಹಲ್ವಾ. ಹೌದು, ಕ್ಯಾರೆಟ್ ಹಲ್ವಾ ನೋಡಿ, ಅದನ್ನು ಒಂದು ರುಚಿ ನೋಡಿ.
ಹಾ, ಓಕೆ, ಇಲ್ಲಿದು ಸ್ಪೆಷಲ್ ಇದು ಕ್ಯಾರೆಟ್ ಹಲ್ವಾ.
ಡೈಲಿ ಸ್ಪೆಷಲ್ ಮಾಡ್ತಾ ಇರ್ತೇವೆ ಸ್ವೀಟ್.
ನಿಮ್ದು ಫೇವ್ರೇಟ್ ಹಂಗಂದ್ರೆ.
ಕ್ಯಾರೆಟ್ ಹಲ್ವಾ ಅಂತ ರೈಸ್ ಕೊಟ್ಟಿದ್ದಾರೆ ಇಲ್ಲಿ, ಸ್ಪೆಷಲ್ ಅಂತೆ. ಎಲ್ಲ ಆದ್ಮೇಲೆ ಲಾಸ್ಟ್ ಸ್ವೀಟ್ ಅಂತ ಒಂದ್ ಬೇಕಲ್ವಾ? ಸೊ ಹೆಂಗಿದೆ ಟ್ರೈ ಮಾಡೋಣ. ತುಂಬಾ ಚೆನ್ನಾಗಿದೆ. It's so overwhelming full. ಅದು ಸ್ವೀಟು ಮತ್ತೆ ಏನು ತುಪ್ಪದ ಘಮ ಅನ್ಬೋದು, ಅಥವಾ ಹಾಲು ಕುದ್ದು ಅದು ಗಾಜರ್ ಕಾ ಹಲ್ವಾದೇನು ಅಥೆಂಟಿಕ್ ಟೇಸ್ಟ್ ಅಂತ ಇರುತ್ತಲ್ಲ, ಅದು ನಂಗೆ ಇಲ್ಲಿಂದ ಸಿಗ್ತಾ ಇದೆ.
ತುಪ್ಪದ ಘಮ.
ಸೊ ಮಿಸ್ ಮಾಡದೆ ಗಾಜರ್ ಹಲ್ವಾನ ಆರ್ಡರ್ ಮಾಡಿ. ಊಟ ಎಲ್ಲ ಆದ್ಮೇಲೆ ಲಾಸ್ಟ್ಗೆ ಈ ತರ ಒಂದು ಕಂಫರ್ಟ್ ಫುಡ್ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಫುಲ್ ಎಲ್ಲ ಖಾಲಿ ಮಾಡೋಳಿದೀನಿ, ನೀವು ಬಂದು ಆರ್ಡರ್ ಮಾಡಿ ಎಲ್ಲ ಖಾಲಿ ಮಾಡೋಗಿ. ನಮ್ಮ ಹತ್ರ ಇವಾಗ ಪುಟಾಣಿ ಫುಡ್ ಲವರ್ ಇದ್ದಾರೆ, ಅವರು ದೋಸೆನ ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಅವ್ರ ಹತ್ರನೂ ರಿವ್ಯೂ ಕೇಳೋಣ. ಪುಟ್ಟ, ಏನ್ ತಿಂತಿದ್ದೀರಾ? ಇಷ್ಟನಾ ನಿಮ್ಗೆ ದೋಸೆ ಅಂದ್ರೆ? ಇಲ್ಲಿ ಯಾವಾಗ್ಲೂ ಬರ್ತೀರಾ? ಏನ್ ನಿಮ್ದು ಫೇವ್ರೆಟ್? ದೋಸೆ ಫೇವ್ರೆಟಾ? ಮತ್ತೆ ಯಾವ ದೋಸೆ ತಿಂತಿದ್ದೀರಾ ಇವಾಗ? plain dosa. ಈ ಚಟ್ನಿ ಹಚ್ಕೋತೀರಾ, ಸಾಂಬಾರ್ ಹಚ್ಕೋತೀರಾ? ಏನ್ ಇಷ್ಟ ನಿಮ್ಗೆ?
ಚಟ್ನಿನ ಸಾಂಬಾರ?
ಚಟ್ನಿನ ಸಾಂಬಾರ? ಎರಡು ಇಷ್ಟನಾ? ಎರಡು ಮಿಕ್ಸ್ ಮಾಡ್ಕೋತೀರಾ? ಮ್ಯಾಮ್ ನಿಮ್ ಹೆಸರು?
ನನ್ನ ಹೆಸರು ಸೌಮ್ಯ ಅಂತ.
ಓಕೆ, ನನ್ನ ಹೆಸರು ಶ್ರೇಯಾ ಅಂತ.
ಹಲೋ.
smitas kitchen ಇಂದ ಬಂದಿದ್ದೀವಿ.
ಓಕೆ,
ಓಕೆ, ನೀವು ಇಲ್ಲಿ ಯಾವಾಗಿಂದ ಬರ್ತಿದ್ದೀರಾ ಮೇಡಮ್?
ಆಲ್ಮೋಸ್ಟ್ ನಾನು 4 ಇಯರ್ಸ್ ಇಂದ ಬರ್ತಾ ಇದ್ದೀನಿ.
ಓಕೆ,
ಇವಳಿಗೆ ಅಂತ ಸ್ಪೆಷಲ್ ಆಗಿ ಯಾವಾಗಲೂ ಬರ್ತೀನಿ, ಯಾಕಂದ್ರೆ ಇವಳಿಗೆ ಇಲ್ಲಿ ದೋಸೆ ಅಂದ್ರೆ ತುಂಬಾ ಇಷ್ಟ.
ದೋಸೆ ತುಂಬಾ ಇಷ್ಟ.
ಮತ್ತೆ ನನ್ನ ಮಗಂಗೆ paneer manchurian, ನೂಡಲ್ಸ್ ಅಂದ್ರೆ ತುಂಬಾ ಇಷ್ಟ ಇಲ್ಲಿ. ಸೊ ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ.
ರೆಗ್ಯುಲರ್ ಆಗಿ ಬರ್ತೀರಾ?
ಹಾ,
ನಿಮ್ಗೆ ಏನ್ ಫೇವ್ರೇಟ್ ಮೇಡಮ್ ಇಲ್ಲಿ?
ನನಗೆ ಇಲ್ಲಿ ಪರೋಟ, roti curry ತುಂಬಾ ಇಷ್ಟ ಆಗುತ್ತೆ.
roti curry ತುಂಬಾ ಇಷ್ಟ.
ಹಾ, ಹೌದು.
ಇದೇ ಟೈಮಲ್ಲಿ ಬರ್ತೀರಾ ಯೂಶಲಿ?
ಹಾ, ಆಲ್ಮೋಸ್ಟ್ ಇದೇ ಟೈಮ್, ಯಾಕಂದ್ರೆ ಇವಳು ಸ್ಕೂಲ್ ಬಿಡೋ ಟೈಮ್ ಅಲ್ಲ, ಸೊ ಈ ಟೈಮ್ ಬರ್ತಾ ಇರ್ತೀವಿ ರೆಗ್ಯುಲರ್ ಆಗಿ.
ಸ್ಕೂಲ್ ಬಿಡೋ ಟೈಮ್. ನಂಗೊಂದ್ ಬೈಟ್ ಕೊಡ್ತೀಯಾ?
ಕೊಡು ಅಮ್ಮ, ಕೊಡು, ಒಂದು ಬೈಟ್ ಕೊಡು.
ನೀನ್ ತಿನ್ನಲ್ವಾ? ನಂಗೆ ಕೊಡ್ತೀಯಾ? ನಿನ್ ದೋಸೆ ಇನ್ನೂ ಕ್ರಿಸ್ಪಿ ಇದೆ. ನನ್ ದೋಸೆಗಿನ್ನ ನಿನ್ ದೋಸೆ ಚೆನ್ನಾಗಿತ್ತು. ಏನೇನ್ ಮ್ಯಾಜಿಕ್ ಮಾಡಿದ್ಯಾ ಹೆಂಗೆ? ಮ್ಯಾಜಿಕ್ ಮಾಡಿದ್ಯಾ? ಇಲ್ಲ ತಾನೆ? ಸಖತ್ತಾಗಿದೆ. ನಿನ್ ಪ್ಲೇಟ್ ಅಲ್ಲಿರೋ ದೋಸೆನೇ ಸೂಪರ್ ಆಗಿದೆ.
Thank you.
Thank you. Hi madam, ನಿಮ್ ಹೆಸರು?
ಹಾಯ್, ದಿವ್ಯಾ.
ಸೊ ನೀವು ಯಾವಾಗಿಂದ ಇಲ್ಲಿ ಬರ್ತಾ ಇದ್ದೀರಾ ಅಯೋಧ್ಯ ಉಪಚಾರ್ಗೆ?
ನಾನು 2015 ಇಂದ ಆಕ್ಚುಲಿ ಬರ್ತಾ ಇದ್ದೀನಿ.
ಬರ್ತಾ ಇದ್ದೀರಾ, ರೆಗ್ಯುಲರ್ ಕಸ್ಟಮರ್ ಅಂತಾನೆ ಆಯ್ತು.
ಹಾ, ಮೇ ಬಿ ಅವ್ರನ್ನ ಕೇಳಿದ್ರು ನೀವು ಹೇಳ್ಬೋದು.
ಓಕೆ, ಅಷ್ಟು ನೀವು ಇಲ್ಲೆಲ್ಲಾರ್ದು ಫೇಮಸ್ ಇದ್ದೀರಾ restaurant?
ಏನಿಲ್ಲ, ಆಕ್ಚುಲಿ ಫೇಮಸ್ ಅಂದ್ರೆ ನಮ್ಗೆ payasa, ನಮ್ಮನ್ನ payasa ಲವರ್ಸ್ ಅಂತಾನೆ ಕರೀತಾರೆ ಅವರು.
payasa. ಓಕೆ, payasa ಲವರ ಹಂಗಂದ್ರೆ ನೀವು. ನಿಮ್ಗೆ ಮತ್ತೆ ಏನ್ ಫೇವ್ರೆಟ್ ಇಲ್ಲಿ?
ನನಗೆ ರೋಟಿ ಫೇಮ್.
ರೋಟಿ ಇಷ್ಟನಾ? ಇವಾಗ ಏನ್ ತಗೊಂಡಿದ್ದೀರಾ?
ಬಾದಾಮ್
South meals special?
south meals every Day ನಾವು ಸೌತ್ ಇಲ್ಲಿ ಜಾಸ್ತಿ ತಿನ್ನೋದು.
ಓಕೆ, ಡೈಲಿ ಬರ್ತೀರಾ, ಬರ್ತಿರ್ತೀರಾ?
Main only payasa.
ಪಾಯಸಕ್ಕೆ south meals ತಗೋತೀರಾ ನೀವು? ಸೊ ಅಷ್ಟು ಇಷ್ಟ.
Actually ಕರ್ಡ್ ಕೊಡಲ್ಲ.
ಹಾ ಹಾ
ಆಕ್ಚುಲಿ ಇನ್ನೊಂದು ನಮ್ಮ ಫ್ರೆಂಡ್ ಬರ್ತಾರೆ, ಅವ್ರು payasa ಡಬಲ್ ಕಪ್ ನಮ್ಗೆ ಬರೋದು.
ಹಾ ಹಾ
ಇವತ್ತು ಬೇಡ ಅಂತ ಸ್ಕಿಪ್ ಮಾಡಿದೆ ಅವ್ರಿಗೆ.
ಓಕೆ, ಸೊ ಅಷ್ಟು ಫೇವ್ರೆಟ್ ನಿಮ್ಗೆ payasa ಅಂದ್ರೆ.
ಫುಲ್ ಫೇವ್ರೆಟ್
ಓಕೆ, ಮತ್ತೆ ಏನೇನು ಇಷ್ಟಪಟ್ಟು ತಿಂತೀರಾ ಇಲ್ಲಿ?
ಇಲ್ಲಿ main roti and dal khichdi, dosa and panipuri, tea.
okay, ನಿಮ್ದು favourite? Oh, chaats.
ಇದು Full. Evening time chaats ಬರ್ತೀವಿ sometimes.
Okay okay,
Then coffee ಎಲ್ಲ related.
thank you. ಊಟನ ಎಂಜಾಯ್ ಮಾಡಿ, have fun. Nice to meet you.
Yeah, thank you.
Thank you. ನಮ್ಮ ಹತ್ರ ಇಲ್ಲಿ ಇನ್ನೊಬ್ರು ರೆಗ್ಯುಲರ್ ಕಸ್ಟಮರ್ ಇದ್ದಾರೆ, ಅವ್ರನ್ನು ಮಾತಾಡ್ಸೋಣ ಬನ್ನಿ. ಹಾಯ್ ಸರ್, ನಿಮ್ಮ ಹೆಸರು?
ಚಂದ್ರಶೇಖರ್.
ಓಕೆ, ಇಲ್ಲಿ ರೆಗ್ಯುಲರ್ ಆಗಿ ಬರ್ತೀರಾ ನೀವು?
ರೆಗ್ಯುಲರ್.
ಹೌದಾ?
ಹಾಂ,
ಏನ್ ಇಲ್ಲಿ ನಿಮ್ದು ಫೇವ್ರೆಟ್?
ರವೆ ಇಡ್ಲಿ ಒಂದು, chapathi ಎರಡು, ಆಮೇಲೆ fried rice ಗೊತ್ತಾಯ್ತಲ್ಲ.
ಓಕೆ, ಹಾ, ಓಕೆ, fried rice. ಹ್ಮ್ ಹ್ಮ್ ಹ್ಮ್
ಆಮೇಲೆ ಉದ್ದಿನ ವಡೆ ಭಾಳ ಲೈಕ್ ಮಾಡ್ತೀನಿ ಇಲ್ಲಿ ತುಂಬಾ.
ಉದ್ದಿನ ವಡೆ ತುಂಬಾ ಇಷ್ಟಪಡ್ತೀರಾ, ಅದ್ ನಿಮ್ದು ಫೇವ್ರೆಟ್.
ಹೌದು ಹೌದು.
ಸೊ ಯಾವ ಯಾವ ಟೈಮಲ್ಲಿ ಬರ್ತೀರಾ ಇಲ್ಲಿ?
ಟೈಮ್ ಮಾತ್ರ ಹೇಳೋಕ್ಕಾಗಲ್ಲ, ದಿನ 4 ಸಲನೂ ಬರ್ತೀನಿ, ಕೇಳಿ ಅವರು ಹೇಳ್ತಾರೆ, ಬರ್ತಾನೆ ಇರ್ತೀನಿ.
ಓಕೆ, ಡೈಲಿ ಬರ್ತೀರಾ ಹಂಗಂದ್ರೆ? ಎಲ್ಲಿ ನಿಮ್ ಮನೆ? ಇಲ್ಲೇ ಇದ್ದೀರಾ?
ನಾವು ಇಲ್ಲಿಂದ ಬಿಟ್ಟು ದಾರ ಹಾಕಿದ್ರೆ ಅಲ್ಲಿವರೆಗೂ ಒಂದೇ ರೋಡು.
ಓಕೆ ಓಕೆ ಫ್ರೆಂಡ್ಸ್, ಇವಾಗ ಮತ್ತೊಂದಿಷ್ಟು ಕಸ್ಟಮರ್ಸ್ ನ ಮಾತಾಡ್ಸ್ಕೊಂಡ್ ಬರೋಣ ಬನ್ನಿ. ವೀಕ್ಷಕರೇ, ಇಲ್ಲಿ ಬೆಸ್ಟ್ ಫ್ರೆಂಡ್ಸ್ ಒಂದು ಜೋಡಿ ಸಿಕ್ಕಿದೆ ನಮ್ಗೆ. ಶೇರಿಂಗ್ is caring ಅಂತ ಒಂದೇ ತಟ್ಟೆಯಲ್ಲಿ ಇಬ್ರು ಊಟ ಮಾಡ್ತಿದ್ದಾರೆ. ಸೊ ಅವ್ರ ಹತ್ರನು ಮಾತಾಡ್ಸೋಣ ಬನ್ನಿ. ಹಾಯ್, ನಿಮ್ ಹೆಸರು?
ಹಾಯ್, ಸೃಷ್ಟಿ ಅಂತ ಹೇಳಿ.
ನಿಮ್ದು? ಓಕೆ, ನನ್ನ ಹೆಸರು ಶ್ರೇಯಾ ಅಂತ. ನಾನು smitas kitchen ಇಂದ ಬಂದಿದ್ದೀನಿ. ಸೊ ಏನ್ ಆರ್ಡರ್ ಮಾಡಿದೀರಾ ಇವತ್ತು? ಒಂದು ಸ್ಯಾಂಡ್ವಿಚ್ ಇದೆ, ಒಂದ್ ತಟ್ಟೆಯಲ್ಲಿ ಕಿಚಡಿ ಇದೆ. ಫುಲ್ ಅಲ್ಟಿಮೇಟ್ ಕಾಂಬಿನೇಷನ್ ತರ ಕಾಣ್ತಿದೆ ನಂಗಿದು. ಸೊ ಏನ್ ನಿಮ್ದು ಫೇವ್ರೆಟ್ ಇಲ್ಲಿ?
ಯೂಶುವಲಿ ನಾವು ಇಲ್ಲಿ 2 ಇಯರ್ಸ್ ಇಂದ ಬರ್ತಾ ಇರೋದು ಆಕ್ಚುಲಿ.
ಓಕೆ ಓಕೆ,
ಸೊ ನಾವೆಲ್ಲ ವೆರೈಟಿ ಅಂದ್ರೆ ಕಂಪ್ಲೀಟ್ ಆಗಿ ಆಲ್ಮೋಸ್ಟ್ ಎಲ್ಲ ಟೇಸ್ಟ್ ಮಾಡಿದೀವಿ.
ಹಾ ಹಾ.
ಸೊ ಇವಾಗ ಡಿಫರೆಂಟ್ ಆಗಿ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಆರ್ಡರ್ ಮಾಡಿದ ಆಕ್ಚುಲಿ.
ಸೊ ನಾವು ಬಂದಾಗ ಡಿಫ್ರೆಂಟ್ ಆಗಿ ಆರ್ಡರ್ ಮಾಡಿದೀರಾ ನೀವು ಇವತ್ತು.
ಹೌದು,
ಓಕೆ, ಇಲ್ಲಿದು ಸ್ಪೆಷಲ್ ಆಗಿರೋದಂದ್ರೆ ಏನು?
South Indian meals.
South Indian meals ತುಂಬಾ ಇಷ್ಟಪಟ್ಟು ಆರ್ಡರ್ ಮಾಡ್ತೀರಾ, ಹೌದಾ?
ಹೌದು ಹೌದು.
Okay, thank you, nice talking to you. ನಮ್ ಜೊತೆ ಅಯೋಧ್ಯ ಉಪಚಾರದು ಓನರ್ ಇದ್ದಾರೆ, ಅವ್ರ ಹತ್ರನೂ ಮಾತಾಡ್ಕೊಂಡ್ ಬರೋಣ ಬನ್ನಿ. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ ನಮಸ್ತೆ ಮೇಡಮ್. ಸಂತೋಷ್ ಶೆಟ್ಟಿ ಅಂತ.
ಓಕೆ, ಯಾವಾಗ ಇದು ಹೋಟೆಲ್ ನ ನೀವು ಓಪನ್ ಮಾಡಿದ್ರಿ ಸರ್?
2015ರಲ್ಲಿ ಓಪನ್ ಆಗಿದೆ.
ಹೌದಾ?
10 ಇಯರ್ಸ್ ಆಯ್ತು ಇವಾಗ, 2025, 10 ಇಯರ್ಸ್.
10 ಇಯರ್ಸ್ ಆಯ್ತು. ಓಕೆ, ಸೊ ಯಾವಾಗ್ಲೂ ಇಷ್ಟೇ ಕ್ರೌಡ್ ಇರುತ್ತಾ ಇಲ್ಲಿ?
ಹೌದು ಹೌದು, ಫೇಮಸ್ ಹೋಟ್ಲ್ ಈ ಏರಿಯಾದಲ್ಲಿ.
ಓಕೆ ಓಕೆ, ಏನು ಸ್ಪೆಷಲ್ ರೀಸನ್ ಯಾವಾಗ್ಲೂ ಇಷ್ಟು ಕ್ರೌಡ್ ಇರೋದಕ್ಕೆ?
ಯಾವಾಗಲೂ ಇದೇ ಕ್ರೌಡ್ ಇರುತ್ತೆ. ಅಂದರೆ ಕನ್ಸಿಸ್ಟೆಂಟ್ ಆಗಿ ಚೆನ್ನಾಗಿರೋ ಐಟಮ್ ಕೊಡ್ತೀವಿ ಯಾವಾಗಲೂ.
ಹಾ, ಓಕೆ ಓಕೆ, ಹಾ ಹಾ ಹಾ.
ಜಾಸ್ತಿ ಕಲರ್ಸು ಇದೆಲ್ಲ ಯೂಸ್ ಮಾಡಲ್ಲ.
So healthy food ಇರುತ್ತೆ.
Regular food, healthy food ಇರುತ್ತೆ.
ಓಕೆ ಓಕೆ.
ಹಾಗಾಗಿ ಜನ ಮೆಚ್ಕೊಂಡು ರೆಗ್ಯುಲರ್ ಆಗಿ ಬರ್ತಾರೆ.
ನಾನ್ ನೋಡ್ದೆ ಒಳಗಡೆ ಮಾತಾಡುವಾಗ ಲೈಕ್ ಒಂದು ಸೆಟ್ ಆಫ್ ರೆಗ್ಯುಲರ್ ಕಸ್ಟಮರ್ಸ್ ಅಂತ ಇದ್ದಾರೆ. ಸೊ ಎಲ್ರಿಗೂ ಮೀಲ್ಸ್ ಅಂದ್ರೆ ತುಂಬಾ ಇಷ್ಟ, ಒಬ್ರಿಗೆ paneer manchurian ಅಂದ್ರೆ ತುಂಬಾ ಇಷ್ಟ. ಸೊ ಏನಕ್ಕೆ ಎಲ್ಲರಿಗೂ ಹೀಗೆ ಸಿಗ್ನೇಚರ್ ಒಂದು ಡಿಶ್ ಇದೆ ಅಂದ್ರೆ ಅದಕ್ಕೆ ಏನಾದ್ರು ಒಂದು ಸ್ಪೆಷಾಲಿಟಿ ಅಂತ ಇರುತ್ತೆ. ಸೊ ಏನು ಸ್ಪೆಷಲ್ ಆಗಿ ನೀವು ಹೇಗೆ?
ಅಂದರೆ ಜಾಸ್ತಿ ಮಸಾಲ ಎಲ್ಲ ಹಾಕಿ ಜಾಸ್ತಿ ಓವರ್ ಆಗಿ ಮಾಡಲ್ಲ, ಮೈಲ್ಡ್ ಆಗಿ ಚೆನ್ನಾಗಿರುತ್ತೆ.
ಓಕೆ, ಹ್ಮ್ ಹ್ಮ್ ಓಕೆ ಓಕೆ ಓಕೆ, ಸೊ ಮತ್ತೆ ನಿಮ್ದು ಎಲ್ಲೆಲ್ಲಿ ಬ್ರಾಂಚಸ್ ಇದೆ ಸರ್?
ರೆಗ್ಯುಲರ್ ಆಗಿ ತಿನ್ನೋ ಥರ ಇರುತ್ತೆ. ಆ ಥರ ಮೇಂಟೈನ್ ಮಾಡ್ತೀವಿ. ಬೆಂಗಳೂರಲ್ಲಿ ಒಟ್ಟು 7 ಬ್ರಾಂಚ್ ಇದೆ.
ಓಕೆ, ಹಾ ಹಾ ಹ್ಮ್
ಇಂದಿರಾನಗರ, ಆಮೇಲೆ ಮತ್ತಿಕೆರೆ, ಆಮೇಲೆ ಮಲ್ಲೇಶ್ವರಂ ವೈಯಾಲಿ ಕಾವಲಲ್ಲಿದೆ, ಮತ್ತು ಧರ್ಮಸ್ಥಳದಲ್ಲಿದೆ.
ಓಕೆ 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 ನಿಮ್ದು ಲೈಕ್ ಮೇನ್ ಪ್ರಾಪರ್ ಇಲ್ಲೇನಾ, ಬೆಂಗಳೂರಾ?
ಒಟ್ಟು 7 ಬ್ರಾಂಚಸ್ ಇದೆ. ಇಲ್ಲ, ನಾವು ಕುಂದಾಪುರದವರು.
ಕುಂದಾಪುರದವರಾ? ಸೊ ಇಲ್ಲಿ ನಾವು ಈ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೇಕು ಅಂತ ಹೆಂಗೆ ಇದಾಯ್ತು ಸರ್?
ಇಲ್ಲ, ನಾವು ಮೊದಲಿಂದ ಹೋಟೆಲ್ ಬಿಸ್ನೆಸ್ ಅಲ್ಲೇ ಇರೋದು.
ಹೌದಾ? ಓಕೆ, ಹಾ,
ಅದು ಈ ಜಾಗ ಚೆನ್ನಾಗಿತ್ತು, ರಿಂಗ್ ರೋಡ್, ಹಾಗಾಗಿ ಈ ಜಾಗದಲ್ಲಿ ಬಂದ್ ಮಾಡಿದ್ವಿ.
ಓಕೆ ಓಕೆ. ಸೊ ನೋಡಿದ್ರಲ್ವಾ ವೀಕ್ಷಕರೇ, ಅಯೋಧ್ಯ ಉಪಚಾರ ಯಾಕೆ ಇಷ್ಟು ಫೇಮಸ್ ಇದೆ ಅಂತ. 15 ಇಯರ್ಸ್ ಆಯ್ತಂತೆ ಇದು ಓಪನ್ ಆಗಿ, ಅದಕ್ಕೆ ಇಷ್ಟು ಕ್ರೌಡೆಡ್ ಆಗಿರುತ್ತೆ. ಇಲ್ಲಿ ಒಂದೇ ರೂಫ್ ಟಾಪ್ ಕೆಳಗಡೆ ಚೈನೀಸು, ನಾರ್ತ್ ಇಂಡಿಯನ್ನು, ಆಮೇಲೆ juice, south Indian meals, sandwich ಎಲ್ಲ ಸಿಗುತ್ತೆ. ಅಂಡ್ ಸಖತ್ತಾಗಿರೋ ಕಾಫಿ ಕೂಡ ಸಿಗುತ್ತೆ. ಸೊ ಮಿಸ್ ಮಾಡದೆ ಈ ಏರಿಯಾದಲ್ಲಿ ಇದ್ದಾಗ ಖಂಡಿತ ಅಯೋಧ್ಯ ಉಪಚಾರಕ್ಕೆ ಭೇಟಿ ನೀಡಿ. ವೀಕ್ಷಕರೇ, ನೋಡಿದ್ರಲ್ಲ, ನಾನು ಹಿಂಗೆ ಸುಮ್ನೆ ಪಾಸ್ ಆಗೋವಾಗ ರ್ಯಾಂಡಮ್ ಆಗಿ ಒಂದ್ ಸ್ಪಾಟ್ ಸಿಕ್ತು ಅಂತ ಪಿಟ್ ಸ್ಟಾಪ್ ಕೊಟ್ಟೆ. ಸಖತ್ತಾಗಿರೋ ಮೀಲ್ಸ್ ಇತ್ತು. ಇಷ್ಟ್ ಜನರನ್ನ ಮಾತಾಡ್ಸಿದ್ವಿ, ಎಲ್ರು ಕೂಡ ಪಾಸಿಟಿವ್ ರಿವ್ಯೂಸ್ ಕೊಟ್ರು. ಸೊ ಜಾಗನ ನೋಟ್ ಮಾಡ್ಕೊಳ್ಳಿ, ಅಯೋಧ್ಯ ಉಪಚಾರ್ ಜನತಾ ಬಜಾರ್ ಪಕ್ಕನೇ ಇದೆ. ಸೊ ನೀವ್ ಈ ಏರಿಯಾದಲ್ಲಿ ಇದ್ದಾಗ ಖಂಡಿತವಾಗ್ಲೂ ಮಿಸ್ ಮಾಡದೆ ವಿಸಿಟ್ ಕೊಡಿ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನನ್ನ ಚಾನಲ್ ಅಂದ್ರೆ ಯಾವ್ದು, smitas kitchen. ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಫುಡ್ ಡೆಸ್ಟಿನೇಷನ್ ಒಂದಿಗೆ ನಾನು ನಿಮ್ಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು.
Smitha's Kitchen, ರುಚಿಗಳ ಸರದಾರ.